ಸ್ವಪ್ನದ ಬಗ್ಗೆ, ಕನಸಿನ ಬಗ್ಗೆ ಈ ವಿಷಯಗಳನ್ನು ನೀವು ತಿಳ್ಕೊಂಡಿರಲೇಬೇಕು. ಇದರಿಂದ ನಿಮಗೆ ಅಪಾರವಾದ ಪ್ರಯೋಜನ ಉಂಟಾಗುತ್ತೆ. ಶ್ರದ್ಧೆಯಿಂದ ಕೇಳಿ. ನಾವು ಏನೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರ್ತೀವಿ, ಇದು ಸಕ್ಸಸ್ ಆಗಿದೆಯೋ ಇಲ್ಲೋ ನಮಗೆ ಡೌಟ್ ಇರುತ್ತೆ, ಅಥವಾ ಅದು ದೇವರಿಗೆ ಗುರುಗಳಿಗೆ ತಲುಪಿದೆಯೋ ಇಲ್ವೋ, ಅವರು ಇದರಿಂದ ಖುಷಿ ಪಟ್ಟಿದಾರೋ ಇಲ್ವೋ, ಈ ಒಂದು ಆತಂಕ ನಮ್ಮ ಹೃದಯದಲ್ಲಿ ತುಂಬ ಇರುತ್ತೆ. ಆಗ ನಾವು ದೇವರಲ್ಲಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡಬೇಕು. ಗುರುರಾಯರಲ್ಲಿ ಹಾಗೆ ಪ್ರಾರ್ಥನೆಯನ್ನು ಮಾಡಿದಾಗ ಒಂದು ಸ್ವಪ್ನ ನಿಮಗೆ ಬೀಳುತ್ತೆ ಅಂತ ನಾನು ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ನೀವು ಇದೇ ಥರ ಬೇರೆ ಸ್ವಪ್ನವನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದು ಒಳ್ಳೆ ಕೆಲಸ ಮಾಡಿ ಅದನ್ನು ನೀವು ಮುಗಿಸಿದ್ದೀರಿ, ಇದು ಸರಿನೋ ಇಲ್ವೋ, ಇದು ಗುರುಗಳಿಗೆ ಖುಷಿ ಆಗಿದೆಯೋ ಇಲ್ವೋ ಅಂತ ನಿಮ್ಗೊಂದು ಡೌಟ್ ಬರುತ್ತೆ. ಅವಾಗ ನಿಮಗೆ ಬೀಳುವ ಸ್ವಪ್ನ ಹೇಗಿರುತ್ತೆ ಗೊತ್ತಾ? ಒಂದಿಷ್ಟು ಜನ ಫಿಲಮ್ ಸ್ಟಾರ್ಸು ಸ್ವಪ್ನದಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ನಿಮಗೆ ಕನಸು ಬೀಳುತ್ತೆ. ಅದು ಒಂದು ಫಿಲಮ್ ಕನಸದು. ಅದರಲ್ಲಿ ಒಳ್ಳೊಳ್ಳೆ ಸ್ಟಾರ್ಸ್ಗಳೆಲ್ಲ ಒಟ್ಟಿಗೆ ಬೇರೆ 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 ಇದರಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಿಮ್ಗೆ ಈ ಥರದ್ದು ಒಂದು ಸ್ವಪ್ನವನ್ನು ಸುಮಾರು ಹೊತ್ತು ನೀವು ಅನುಭವಿಸ್ತೀರಿ. ಇದರ ಅರ್ಥ ಏನು ಗೊತ್ತಾ? ನೀವು ಏನು ಕೆಲಸ ಮಾಡಿದಿರಿ, ಏನು ಪ್ರಾಜೆಕ್ಟ್ ಮಾಡಿದಿರಿ, ಅದು ಗುರುಗಳಿಗೆ ತಲುಪಿದೆ, ಅದರಿಂದ ಅವರಿಗೆ ಖುಷಿಯಾಗಿದೆ, ನೀವು ಸಕ್ಸಸ್ಫುಲ್ ಆಗಿದ್ದೀರಿ ಅಂತ ಅರ್ಥ. ಯಾಕೆ ಈ ಥರ ಅವರು ಸೂಚನೆ ಕೊಡ್ತಾರೆ ಅಂದರೆ, ನಾವು ಹೆಚ್ಚು ಫಿಲಮ್ ನೋಡ್ತೀವಲ್ವಾ, ನಮ್ಗೆ ಇದೆಲ್ಲ ತೋರಿಸಿದ್ರೆ ಖುಷಿ ಆಗುತ್ತಲ್ಲ, ಅದಕ್ಕೆ ನಮಗೆ ಯಾವುದು ಇಷ್ಟವೋ ಅದೇ ಮಾಧ್ಯಮದಲ್ಲಿ ಫಿಲಮ್ ನೋಡೋರಿಗೆ ಇದನ್ನು ನಾನು ಉದಾಹರಣೆ ಹೇಳಿದೆ. ನಿಮಗೆ ಬೇರೆ ಯಾವುದ್ರಲ್ಲಿ ಅಭಿರುಚಿ ಇದೆ ಅದನ್ನೇ ಹೆಚ್ಚು ಹೆಚ್ಚು ನೀವು ಸ್ವಪ್ನದಲ್ಲಿ ನೋಡಿ ಅನುಭವಿಸಿ ಖುಷಿ ಪಡುವಂತೆ ಅವರು ತಮ್ಮ ತೋರಿಸ್ಕೊಳ್ತಾರೆ ಹೊರತು ನೀವು ಅದನ್ನು ತಗೊಂಡು ಹೋಗಿ ಗುರುಗಳಿಗೆ ಸಮರ್ಪಣೆ ಮಾಡಿದ್ದು, ಅವರು ನಿಮಗೆ ಪೂರ್ಣ ಎರಡು ಕೈ ಎತ್ತಿ ಅನುಗ್ರಹ ಮಾಡಿದ್ದು, ಹೀಗೆಲ್ಲ ಬೀಳಲ್ಲ ಸ್ವಪ್ನ. ನೀವು ಈ ಸ್ವಪ್ನವನ್ನು ಹೀಗೆ ವ್ಯಾಖ್ಯಾನ ಮಾಡ್ಕೊಂಡು ಅರ್ಥ ಮಾಡಿಕೊಳ್ಬೇಕು. ಇದು ಒಳ್ಳೆಯ ಸ್ವಪ್ನವನ್ನು ಹೇಳಿದೆ ನಾನು ನಿಮಗೆ. ಇನ್ನೊಂದು ಕೆಟ್ಟ ಸ್ವಪ್ನವನ್ನು ಕೂಡ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನನ್ನ ಸ್ನೇಹಿತರ ಒಬ್ಬರ ಅಕ್ಕ ತೀರಿ ಹೋದರು ಕೆಲವು ವರ್ಷಗಳ ಹಿಂದೆ. ಅವರಿಗೆ ಒಂದು ಕನಸು ಬಿದ್ದಿತ್ತು. ಮರಣ ಹೊಂದುವ ಒಂದು 2-3 ದಿವಸಗಳ ಹಿಂದೆ ಒಂದು ಕನಸು ಬಿದ್ದಿತ್ತು. ಆ ಕನಸು ಏನು ಅಂದರೆ, ಅವರು ಊರಿಗೆ ಹೋಗಲಿಕ್ಕೆ ಫುಲ್ಲು ರೆಡಿಯಾಗಿದ್ದಾರೆ, ಸೂಟ್ ಕೇಸಲ್ಲೆಲ್ಲ ಬಟ್ಟೆಗಳೆಲ್ಲ ಇಟ್ಕೊಂಡು, ಮನೆ ಸಾಮಾನೆಲ್ಲ ಏನೇನು ಬೇಕೋ ಅದೆಲ್ಲ ಇಟ್ಕೊಂಡು ಹೋಗಲಿಕ್ಕೆ ರೆಡಿಯಾಗಿದ್ದಾರೆ. ಸ್ವಪ್ನದಲ್ಲೇ ಅವರು ತನ್ನ ತಮ್ಮನಿಗೆ ಹೇಳ್ತಾರೆ, ನಾನು ಹೋಗಿ ಬರ್ತೀನಿ ಅಂತ. ಇವರು ಕೂಡ ಆಯಿತು ಹೋಗಿ ಬಾ ಅಂತ ಹೇಳಿದ್ದಾರೆ. ಅವರು ಸೂಟ್ ಕೇಸ್ ತಗೊಂಡು ಮನೆಯಿಂದ ಹೊರಟಿದ್ದಾರೆ. ಇದೊಂದು ಕನಸು. ಇದಾಗಿ 3-4 ದಿವಸದಲ್ಲೇ ಅವರು ಇಹಲೋಕವನ್ನು ಪರಿತ್ಯಾಗ ಮಾಡ್ತಾರೆ. ಇಲ್ಲಿ ಈ ಸ್ವಪ್ನದ ಅರ್ಥ ಏನು ಅಂದರೆ, 3 ದಿವಸದಲ್ಲಿ ನಿನಗೆ ಮರಣ ಬಂದ್ಬಿಡುತ್ತೆ ಅಂತ ಸ್ವಪ್ನ ಆಗಲ್ಲ ಯಾರಿಗೂ. ಅದು ಸೂಚನೆಗಳು, ಶಕುನ ಅಂತ ಕರೆಯುವುದೇ ಹೀಗೆ. ಊರಿಗೆ ಹೋಗಿ ಬರ್ತೀನಿ, ಸೂಟ್ ಕೇಸ್ ತಗೊಂಡು ಮನೆಯಿಂದ ಹೊರಗೆ ಹೊರಟ ಅಂತಂದರೆ ಅವನು ಮುಗೀತು ಅಂತ ಅರ್ಥ. ಹೀಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಾನೆ ದೇವರು. ಇನ್ನು ಸೂರ್ಯ ಉದಯಿಸಿದಾನೆ, ಸೂರ್ಯ ಹೀಗೆ ಮೇಲೆ ಬರ್ತಿದ್ದಾನೆ, ನೀವು ಸ್ವಪ್ನದಲ್ಲಿ ಸೂರ್ಯನನ್ನ ನೋಡ್ತಾ ಇದ್ದೀರಿ, ಆದರೆ ಸೂರ್ಯನ ಒಳಗಡೆ ಒಂದು ತೂತು ಇದೆ. ಹೀಗೆ ಕಂಡ್ರೆ ಅದು ಇಮ್ಮಿಡಿಯೇಟಾಗಿ ಒಂದು ದಿವಸ 2 ದಿವಸದಲ್ಲೇ ಮರಣ ಬರುತ್ತೆ ಅಂತ ಅರ್ಥ. ಹೀಗೆಲ್ಲ ಇದೆ. ಈ ಸಂದರ್ಭದಲ್ಲಿ ನಾವು ಈ ಸೂಚನೆಗಳು ಅರ್ಥವಾದಾಗ ಏನು ಮಾಡಬೇಕು ಅಂದರೆ, ಕೂಡಲೇ ಮಹಾಮೃತ್ಯುಂಜಯನನ್ನು ಮೊರೆ ಹೊಕ್ಕಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಅವಾಗ 3-4 ದಿವಸದಲ್ಲಿ ನಮ್ಮ ಮರಣ ಬರೋದು 3-4 ವರ್ಷಗಳ ಕಾಲ ಅದು ಪೋಸ್ಟ್ಪೋನ್ ಆಗುತ್ತೆ. ಶಕುನಗಳು ಕಂಡಾಗ ನಾವು ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೇಕು. ಸ್ವಪ್ನ ಎಂಬುದು ಒಂದು ಶಕುನ, ಅಂದರೆ ಸ್ವಪ್ನದಲ್ಲಿ ಕೂಡ ಒಂದು ಸೂಚನೆ. ಹಾಗೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಹೋದಾಗ ಶಕುನ ಪ್ರಾಣಿಗಳು ಕೂಡ ನಮಗೆ ಶಕುನವನ್ನು ತಿಳಿಸುತ್ತೆ. ಅದೆಲ್ಲವನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಸಿಗ್ನಲ್ ಅರ್ಥ ಮಾಡ್ಕೊಂಡು ನಾವು ಪ್ರಯಾಣ ಮಾಡಬೇಕು. ಅದು ಅರ್ಥ ಮಾಡ್ಕೊಳ್ಳದೆ ಹಾಗೆ ಹೋದರೆ ಆಕ್ಸಿಡೆಂಟ್ ಆಗುತ್ತೆ ಅಲ್ವಾ? ಹಾಗೆ ಇದು ಕೂಡ ಇದನ್ನು ಅರ್ಥ ಮಾಡಿಕೊಂಡು ಅವರೆಲ್ಲ ದೇವತೆಗಳು ನಮಗೆ ಸಿಗ್ನಲಲ್ಲಿ ತೋರಿಸ್ತಾ ಇರ್ತಾರೆ. ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಮುನ್ನಡೆಯಬೇಕು. ಸ್ವಪ್ನದಲ್ಲಿ ಊಟ ಮಾಡ್ತಾನೇ ಇರ್ತೀರಿ, ಊಟ ಮಾಡಿ ಮುಗಿಯುವುದೇ ಇಲ್ಲ, ಖುಷಿ ಪಡ್ತಾ ಇರ್ತೀರಿ. ಅಂದರೆ ಮರುದಿವಸ ನಿಮಗೆ ದುಃಖ ಕಟ್ಟಿಟ್ಟ ಬುತ್ತಿ ಅಂತ ಅರ್ಥ. ಯಾಕೆಂದರೆ ಸ್ವಪ್ನದಲ್ಲಿ ನೀವೆಲ್ಲ ಸುಖ ಅನುಭವಿಸಿದ್ದಾಗೋಯ್ತು, ಇನ್ನು ನೆಕ್ಸ್ಟು ನಿಮಗೆ ದುಃಖ. ಅಥವಾ ನದಿಯಲ್ಲಿ ಈಜು ಹೊಡಿತಾನೇ ಇರ್ತೀರಿ, ಖುಷಿ ಪಡ್ತಾ ಇದ್ದೀರಿ ಸ್ವಪ್ನದಲ್ಲಿ, ಮರುದಿವಸ ನಿಮಗೆ ದುಃಖ ಇದ್ದದ್ದು ನಿಶ್ಚಯ, ಅಥವಾ ಇನ್ನೇನೋ ಒಂದು ಆಪತ್ತು ನಿಶ್ಚಯ ಅಂತ ಅರ್ಥ. ಕೆಲವು ಸ್ವಪ್ನಗಳು ಬೀಳುತ್ತೆ, ವಿಚಿತ್ರ ವೇದನೆ ಆಗುತ್ತೆ, ನಾವೇ ಸತ್ತೋಗ್ಬಿಡ್ತೀವಿ, ಅಥವಾ ನಮ್ಮ ಪರಿಚಿತರು ಸತ್ತೋಗ್ತಾರೆ, ತುಂಬ ಬೇಕಾದವರೆಲ್ಲ ಸತ್ತೋಗ್ಬಿಡ್ತಾರೆ ಅಂತ ಹೀಗೆ ನೇರವಾಗಿ ಹೀಗೆ ಸ್ವಪ್ನಗಳು ಬೀಳುತ್ತಲ್ಲ, ಅದೆಲ್ಲವೂ ಕೂಡ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಯಾರಾದರೂ ನಮ್ಮ ಪರಿಚಿತರು ಸ್ವಪ್ನದಲ್ಲಿ ಸತ್ತರೆ ನಮಗೆ ಅದೇನು ಅರ್ಥ ಅಂದರೆ ಚಿರಂಜೀವಿ ಆಗ್ತಾನೆ ಅಂತ ಅರ್ಥ. ಕೆಲವು ವರ್ಷಗಳ ಕೆಳಗೆ ನನ್ನ ಸ್ನೇಹಿತರೊಬ್ಬರಿಗೆ ಒಂದು ಸ್ವಪ್ನ ಬಿದ್ದಿತ್ತು. ಆ ಸ್ವಪ್ನದಲ್ಲಿ ಏನು ಅಂದರೆ, ಅವರಿಗೆ ಒಬ್ಬರು ಬೇಕಾದವರಿದ್ದರು, ಅವರನ್ನ ಪೊಲೀಸರೆಲ್ಲ ಹಿಡಿದುಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಈ ಥರದ್ದೊಂದು ಸ್ವಪ್ನ. ಆ ಸ್ವಪ್ನ ಬೀಳುವ ಮೊದಲು ಇವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ನನಗೆ ಸ್ವಪ್ನ ಸೂಚನೆಯನ್ನು ಕೊಡು ಅಂತ. ಯಾವುದೋ ಒಂದು ದೊಡ್ಡ ಸಮಸ್ಯೆ ಅವರಿಗೆ ಬರೋ ಥರ ಇತ್ತು. ಆ ಸಮಸ್ಯೆ ಪರಿಹಾರಕ್ಕೆ ಅವರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆವಾಗ ಅವರು ವಿಚಾರಿಸಿದ್ರು, ಈ ಸ್ವಪ್ನಕ್ಕೆ ಏನು ಅರ್ಥ ಅಂತ. ಅದಕ್ಕೆ ಅದು ನಿಮ್ಮ ಸ್ನೇಹಿತರನ್ನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ ಅಂತ ಅಂದರೆ ಅದು ನಿಮಗೆ ಬರುವಂತಹ ಆಪತ್ತು, ಅದು ನಿಮ್ಮ ಸ್ನೇಹಿತರಿಗೆ ಬರುತ್ತೆ ಅಂತ ತಿಳ್ಕೊಳ್ಬೇಡಿ. ಸ್ವಪ್ನದಲ್ಲಿ ವ್ಯಕ್ತಿಗಳನ್ನು ವ್ಯತ್ಯಾಸ ಮಾಡಿ ಶಕುನ ದೇವತೆಗಳು ನಮಗೆ ಸೂಚನೆಯನ್ನು ಕೊಡ್ತಾರೆ. ಅಲ್ಲಿ ನೇರವಾಗಿ ಕೊಡಲ್ಲ, ನಮ್ಮ ಸ್ನೇಹಿತರಿಗೋ ಅಥವಾ ಬೇಕಾದವ್ರಿಗೆ ಯಾರಿಗೋ ಒಂದು ಪೊಲೀಸ್ ಕಸ್ಟಡಿಗೆ ಹಾಕುವುದರ ಮೂಲಕ ನಮಗೆ ಮುಂದೆ ಆಪತ್ತು ಬರುತ್ತೆ ಅಂತ. ಈ ಸ್ವಪ್ನ ಬಿದ್ದು ಕೆಲವೇ ದಿವಸಗಳಲ್ಲಿ ಅವರು ಏನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು ಆ ಕೆಲಸ ಆಗಲಿಲ್ಲ ಅಷ್ಟೇ ಅಲ್ಲ, ಅದರಿಂದ ಅವರಿಗೆ ಸಮಸ್ಯೆನೇ ಆಯಿತು. ಹೀಗೆ ಸೂಚನೆಗಳು ನಮಗೆ ಸ್ವಪ್ನದಲ್ಲಿ ಸಿಗುತ್ತೆ. ಆದರೆ ಕೆಲವೊಮ್ಮೆ ಗುರುರಾಯರು ಸ್ವಪ್ನದಲ್ಲಿ ಕೆಲವೊಮ್ಮೆ ಕೆಲವೊಬ್ಬರಿಗೆ ನೇರವಾಗಿಯೇ ತಿಳಿಸ್ತಾರೆ. ಯಾಕೆ ಅಂದರೆ ಸೂಚನೆ ಕೊಟ್ಟರೆ ಇವರಿಗೆ ಅರ್ಥ ಆಗಲ್ಲ, ಆದರೆ ಇವರಿಗೆ ಅರ್ಥ ಮಾಡಿಸಲೇಬೇಕು. ಇಂತಹ ಸಂದರ್ಭದಲ್ಲಿ ನೇರವಾಗಿ ಅವರು ಸ್ವಪ್ನದ ಮೂಲಕ ಕೆಲವೊಂದು ವಿಚಾರಗಳನ್ನು ನಮಗೆ ತಿಳಿಸ್ತಾರೆ. ನೀವು ತುಂಬ ಆಶ್ಚರ್ಯಪಡ್ತೀರಿ. ಇವತ್ತಿನ ದಿವಸ ಒಬ್ಬರನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಅವರ ಹೆಸರು GC Shrimati Geetha ಅಂತ. ಇವರು ಹೊನ್ನ ಸಾಗರದವರು. ಇವರಿಗೆ ಗುರುರಾಯರು ಎಷ್ಟು ಅದ್ಭುತವಾಗಿ ಸ್ವಪ್ನ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂದರೆ ಆಶ್ಚರ್ಯ ಪಡ್ತೀರಿ. ಕೆಲವೊಬ್ಬರಿಗೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಈ ರೀತಿ ಸೂಚನೆ ಸಿಗಲಿಕ್ಕೆ ಸಾಧ್ಯ, ಉಳಿದಂತೆ ಎಲ್ಲರಿಗೂ ನಾನು ಮೊದಲು ಹೇಳಿದಂತೆಯೇ ಸ್ವಪ್ನ ಸೂಚನೆಗಳು ಆಗುತ್ತೆ. ಇವರಿಗೆ ನಾಮಲೇಖನವನ್ನು ಇವರು ಶ್ರದ್ಧೆಯಿಂದ ಮಾಡ್ತಿದ್ದಾರೆ. ಒಂದು ಪುಟದಲ್ಲಿ ಇವರು ನಾಮಲೇಖನ ಮಾಡೇ ಇಲ್ಲ, ಹಾಗೆ ಮುಂದೆ ಹೋಗಿದ್ದಾರೆ. ಸ್ವಪ್ನದಲ್ಲಿ ಇಂತಹ ಪುಟದಲ್ಲಿ ನೀನು ನಾಮಲೇಖನ ಮಾಡಿಲ್ಲ, ಮಾಡುವಂಥ ಗುರುರಾಯರು ಸೂಚನೆ ಮಾಡಿದ್ದಾರೆ. ಎಷ್ಟು ಆಶ್ಚರ್ಯ ಅಲ್ವಾ? ಅವರ ಬಾಯಿಂದಲೇ ಈ ಮಾತನ್ನು ಕೇಳಿ.
ನಾಮಲೇಖನ ಬರೆಯೋದ್ರಿಂದ ಮನಸ್ಸಿಗೆ ತುಂಬ ಖುಷಿ ಆಯಿತು. ನನಗೆ ನಾಮಲೇಖನ ಬರೀತಿರುವಾಗ ಒಂದು ಆಶ್ಚರ್ಯಕರ ಸಂಗತಿ ನಡೆಯಿತು. ಅದೇನಪ್ಪ ಅಂದರೆ, ಒಂದು ಪುಸ್ತಕ ಬರೆಯುವಾಗ 9ನೇ ಪುಟದಲ್ಲಿ, ಒಂದು ಪುಸ್ತಕದಲ್ಲಿ 9ನೇ ಪುಟನ ನಾನು ಬರೆದಿರಲಿಲ್ಲ. ಗಡಿಬಿಡಿಯಲ್ಲಿ ಪುಸ್ತಕ ಮಡಚಿಟ್ಟು ಮುಂದಿನ ಬರೆದು ಬಿಟ್ಟಿದ್ದೆ. ಕನಸು ಮಲಗಿದಾಗ ಕನಸಿನಲ್ಲಿ ನನಗೆ ಅದು ಯಾರೋ ಬಂದು ಎಚ್ಚರಿಸ್ದಂಗಾಯಿತು. ನೋಡಿದ್ರೆ ನೀನು ಪುಸ್ತಕ ಬರೆದಿದೆಯಲ್ಲ, ಆ ಒಂದು ಪುಸ್ತಕದಲ್ಲಿ ಒಂದು 9ನೇ ಪುಟನ ಬರೆದಿಲ್ಲ ಅಂತ ಹೇಳ್ದಂಗಾಯಿತು. ಇದೇನಪ್ಪ ಕನಸು ಹಿಂಗೆ ಬಿದ್ದುಬಿಡ್ತಲ್ಲ ಅಂತ ಹೇಳಿ ನಾನು ಮಾರನೇ ದಿವಸ ಬುಕ್ ಬರೆಯೋಕ್ಕೆ ತೆಗೆಯುವಾಗ ಹಿಂದಿನ ಪುಸ್ತಕ ಅಂದರೆ ಬುಕ್ಕನ್ನೆಲ್ಲ ಹುಡುಕಿದೆ. ಒಂದು ಪುಸ್ತಕದಲ್ಲಿ 9ನೇ ಪುಟದ ನಾನು ಬರೆದಿರಲಿಲ್ಲ. ಆವಾಗ ಅದನ್ನು ತೆಗೆದು ಬರೆದೆ. ಇದೆಷ್ಟು ಆಶ್ಚರ್ಯವಾಗಿದೆ ಅಂದರೆ, ನಾನು ಸುಮಾರು ಬುಕ್ಗಳನ್ನು ಬರೆದ್ಬಿಟ್ಟಿದ್ದೆ, ಹಿಂದಿನ ಪುಸ್ತಕದಲ್ಲಿ 9ನೇ ಪುಟನ ಬರೆದಿರಲಿಲ್ಲ. 9ನೇ ಪುಟನೇ ಬರೆದಿಲ್ಲ ಅಂತ ಹೇಳಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಒಂದು ಪವಾಡನೇ ಸರಿ. ಅದು ರಾಯರೇ ಮಾಡಿರೋದು ಅಂತ ನಾನು ಲೇಖನವನ್ನು ಎಲ್ಲರೂ ಹೆಚ್ಚೆಚ್ಚಾಗಿ ಬರೆಯೋದ್ರಿಂದ ನಮ್ಮ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಮನೆಯಲ್ಲಿ ಇರುವ ತೊಂದರೆಗಳೆಲ್ಲ ಕಡಿಮೆ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಆದ್ದರಿಂದ ಎಲ್ಲರೂ ಹೆಚ್ಚೆಚ್ಚು ನಾಮಲೇಖನವನ್ನು ಬರೆಯಿರಿ, ರಾಯರ ಪ್ರೀತಿಗೆ ಪಾತ್ರರಾಗಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಗೀತಾ GC ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವ ಮೂಲಕ ಜೀವನದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿ ಗುರುರಾಯರ ಕೃಪೆಗೆ ಭಾಜನರಾಗಿದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇತೋಪ್ಯತಿಶಯವಾಗಿ ಅವರಿಂದ ಸಾಧನೆಯು ನಡೆಯಲಿ ಎಂಬುದಾಗಿ ಪ್ರಾರ್ಥಿಸ್ತಾ ನಮ್ಮ ಸಂಸ್ಥೆಯಿಂದ ಇವರಿಗೆ ಪ್ರಶಸ್ತಿ ಪತ್ರವನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ನೀವು ಕೂಡ ಗುರುರಾಯರಲ್ಲಿ ಏನೇ ಕಷ್ಟ ಬಂದರೂ ಇದೇ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿ ಅವರು ನಿಮಗೆ ಸ್ವಪ್ನ ಸೂಚನೆಯನ್ನು ಕೊಡ್ತಾರೆ. ಅದಕ್ಕಾಗಿ ನೀವು ಗುರುರಾಯರ ಕೃಪೆಗೆ ಭಾಜನರಾಗಲು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯಿರಿ. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.